ಹಾಯ್ ಎಲ್ಲರಿಗೂ ನಮಸ್ಕಾರ, welcome to varadastories. ನೀವು ನಮ್ಮ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮಗೆ ನಮ್ಮ ವಿಡಿಯೋಸ್ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಲಿ ಶೇರ್ ಮಾಡ್ಕೊಳ್ಳಿ. ಸೂಪರ್ thanks options ಮುಖಾಂತರ ನಮ್ಮ ಚಾನೆಲ್ನ ಸಪೋರ್ಟ್ ಮಾಡಿ. ನಾವಿವತ್ತು ಗಾಂಧಿ ಬಜಾರ್ನ ಶ್ರೀ ಗುರು ರಾಘವೇಂದ್ರ ಸ್ಟೋರ್ಸ್ಗೆ ಬಂದಿದ್ದೀವಿ. ಇಲ್ಲಿ ಸಂಕ್ರಾಂತಿಯ ಪ್ರಯುಕ್ತ ಪ್ರತಿಯೊಂದು ವಸ್ತುಗಳು ಅಂದರೆ ಸಂಕ್ರಾಂತಿಗೆ ಬೇಕಾಗಿರುವಂತಹ ಎಳ್ಳು, ಬೆಲ್ಲ, ಇನ್ನು ಸಾಕಷ್ಟು ವಸ್ತುಗಳನ್ನು ಇಲ್ಲಿ ಇಟ್ಟಿದ್ದಾರೆ. ಏನೇನು ಇಟ್ಟಿದ್ದಾರೆ ಎಲ್ಲವನ್ನು ವಿಡಿಯೋದಲ್ಲಿ ತುಂಬಾ ಚೆನ್ನಾಗಿ ತೋರಿಸಿದ್ದೀವಿ. ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇನ್ನೂ ಒಂದು ವಿಶೇಷತೆ ಏನಪ್ಪ ಅಂತ ಅಂದರೆ ಸಂಕ್ರಾಂತಿಯ ಸೆಟಪ್ಪನ್ನು ಸಹ ಮಾಡಿದ್ದಾರೆ. ನೀವು ನಿಮ್ಮ ಫ್ಯಾಮಿಲಿ ಜೊತೆಲಿ ಹೋಗಿ ಬೇಕಾಗಿರೋ ಸಾಮಗ್ರಿಗಳನ್ನು ತಗೊಂಡು ಅಲ್ಲಿ ಫೋಟೋಸ್ ಸಹ ಹಿಡ್ಕೊಳ್ಬೋದಾಗಿದೆ. ಇನ್ನು ಸಂಕ್ರಾಂತಿ ಅಂತ ಅಂದ್ರೇ ಎಳ್ಳು ಬೆಲ್ಲ ತುಂಬಾ ವಿಶೇಷ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತಲೂ ಹೇಳ್ತಾರೆ. ಪ್ರತಿಯೊಂದು ಸೆಪರೇಟಾಗೂ ಇದೆ. ಇನ್ನು ನಾವು ಮಿಕ್ಸ್ ಸಹ ತಗೋಬೋದಾಗಿದೆ. ಪ್ರತಿಯೊಂದರ ಮೇಲೂ ರೇಟ್ ಸಹ ಬರೆದಿದ್ದಾರೆ. ಸಕ್ಕರೆ ಅಚ್ಚಾಗಿರ್ಬೋದು, ಬೆಲ್ಲದ ಅಚ್ಚಾಗಿರ್ಬೋದು, ಪ್ರತಿಯೊಂದು ಇಲ್ಲಿ ಅವೈಲೇಬಲ್ ಇದೆ. ನೋಡಿ ಎಷ್ಟು ಸುಂದರವಾಗಿ ಈ ಸೆಟ್ಟನ್ನು ಸಹ ಹಾಕಿದ್ದಾರೆ. ನೀವೇನಾದರೂ ಬಸವನಗುಡಿ ಸುತ್ತಮುತ್ತ ಅಥವಾ ಬನಶಂಕರಿ ಸುತ್ತಮುತ್ತ ನಿಯರ್ ಬೈ ಇದ್ದೀರಾ ಅಂತ ಅಂದರೆ ಎಲ್ಲವನ್ನು ಒಂದೇ ಕಡೆ ತಗೊಳ್ಬೇಕು ಈ ಸಂಕ್ರಾಂತಿ ಹಬ್ಬಕ್ಕೆ ಅಂತ ಅಂದ್ಕೊಳ್ತಾ ಇದ್ದರೆ ಖಂಡಿತವಾಗ್ಲೂ ಈ ಪ್ಲೇಸ್ನ ವಿಸಿಟ್ ಮಾಡಿ. ನಿಮಗೆ ಒನ್ ಸ್ಟಾಪ್ ಸೊಲ್ಯೂಷನ್ ಅಂತಲೇ ಹೇಳ್ಬೋದು. ಎಳ್ಳು ಬೆಲ್ಲ ಪ್ರತಿಯೊಂದು ಸಂಕ್ರಾಂತಿಯ ಸ್ಪೆಷಲ್ ತಿಂಡಿ ತಿನಿಸುಗಳು ಎಲ್ಲವನ್ನು ಇಲ್ಲೇ ನೀವು ತಗೊಳ್ಬೋದಾಗಿದೆ. ಇನ್ನು ಅಷ್ಟೇ ಅಲ್ಲದೆ ಕುರುಕುಲು ಐಟಮ್ ಸಹ ಇಲ್ಲಿ ಅವೈಲೇಬಲ್ ಇದೆ. ಇನ್ನು ನೀವೇ ನೋಡ್ತಾ ಇರ್ಬೋದು, ಸಂಕ್ರಾಂತಿ ಎಳ್ಳು ಬೀರೋ ಸಮಯದಲ್ಲಿ ಬೇಕಾಗಿರುವಂತಹ ಪುಟ್ಟಿಗೆಗಳಾಗಿರ್ಬೋದು ಅಥವಾ ಬ್ಯಾಸ್ಕೆಟ್ಸ್ ಅಂತ ಏನಂತೀವಿ, ಪ್ರತಿಯೊಂದು ಇಲ್ಲಿ ಅವೈಲೇಬಲ್ ಇದೆ. ಮತ್ತು ಎಳ್ಳು ಹಾಕಲಿಕ್ಕೆ ಚಿಕ್ಕ ಚಿಕ್ಕದಾದಂತಹ ಬಾಕ್ಸ್ಗಳು ಸಹ ತುಂಬಾ ವೆರೈಟೀಸಲ್ಲೇ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಶೇಪ್ಸ್ ಆಗಿರ್ಬೋದು ಎಲ್ಲವನ್ನೂ ಇಲ್ಲಿ ನಾವು ನೋಡ್ಬೋದಾಗಿದೆ. ಮಕ್ಕಳಿಗೂ ಅಷ್ಟೇ ಹಾಗೆ ಕೊಟ್ಟರೆ ತಿಂದೇ ಇರ್ಬೋದು. ಈ ಥರ ಒಂದು ಬಾಕ್ಸಲ್ಲಿ ಹಾಕ್ಕೊಡೋದ್ರಿಂದ ಖಂಡಿತವಾಗ್ಲೂ ಅವರು ಇಷ್ಟಪಟ್ಟು ಎಳ್ಳು ಬೆಲ್ಲ ಎಲ್ಲವನ್ನು ತಗೊಳ್ತಾರೆ ಅಂತಲೇ ಹೇಳ್ಬೋದು. ನೋಡಿ ಇನ್ನು ಇದಂತೂ ರಟ್ಟಿನ ಬಾಕ್ಸ್ ಆಗಿರುತ್ತೆ, ತುಂಬಾ ಚೆನ್ನಾಗಿದೆ, ಎಕೋ ಫ್ರೆಂಡ್ಲಿ ಅಂತಲೂ ನಮಗೆ ಅನ್ನಿಸ್ತು. ಇನ್ನು ಇಲ್ಲಿ ಚಟ್ನಿ ಪುಡಿಗಳು ಸಹ ಅವೈಲೇಬಲ್ ಇದೆ ಅಂತಲೇ ಹೇಳ್ಬೋದು. ತುಂಬಾ ವೆರೈಟೀಸ್ ಆಫ್ ಚಟ್ನಿ ಪುಡಿ ಸಹ ಇಲ್ಲಿ ಅವೈಲೇಬಲ್ ಇತ್ತು. ಡ್ರೈ ಫ್ರೂಟ್ ಮಿಕ್ಸ್ ಸಹ ಇತ್ತು. ಇನ್ನು ಅಷ್ಟೇ ಅಲ್ಲದೆ ಇವಾಗ ಚಿಕ್ಕ ಚಿಕ್ಕ ಬ್ಯಾಗ್ಸ್ಗಳಲ್ಲಿ ಸಹ ಎಳ್ಳು ಬೆಲ್ಲ ಎಲ್ಲವನ್ನು ಹಾಕಿ ಕೊಡ್ತಾರೆ, ಅದು ಸಹ ಇಲ್ಲಿ ಅವೈಲೇಬಲ್ ಇತ್ತು. ಲೈಕ್ 10 pieces in one packet, ಆ ಥರ 10, 12, 30 ಪೀಸಸ್ಸು ಈ ರೀತಿಯಾಗಿ ಪ್ಯಾಕೆಟ್ಸ್ಗಳನ್ನು ಮಾಡಿದರು. ಒಂದೊಂದು ಒಂದೊಂದು ರೇಟ್ಸಲ್ಲೇ ಇತ್ತು. ಸ್ಟಾರ್ಟಿಂಗ್ 150 ರುಪೀಸ್ ಅಂತ ಅನಿಸುತ್ತೆ ಅಲ್ಲಿ. ಸೊ ನೋಡ್ತಾ ಇರ್ಬೋದು ಬಾಕ್ಸಸ್ ಎಲ್ಲ ಎಷ್ಟು ಡಿಫ್ರೆಂಟಾಗಿದೆ ಅಂತ ಹೇಳಿಬಿಟ್ಟು.
ಮತ್ತು ಇಲ್ಲಿ ನಾವು ಇನ್ನೂ ಒಂದು ಅಬ್ಸರ್ವ್ ಮಾಡಿದ್ದೇನು ಅಂತ ಅಂದರೆ, ಬಾಗಿಲಿಗೆ ಹಾಕುವಂತಹ ತೋರಣ ಸಹ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿಬಿಟ್ಟು ಪ್ರತಿಯೊಂದರ ಮೇಲೂ ಸಹ ಅದರ ಬೆಲೆಯನ್ನು ಸಹ ಬರೆದಿದ್ರು ಅಂತಲೇ ಹೇಳ್ಬೋದು. ಸೊ ನೀವು ಚೆಕ್ ಮಾಡಿ ಅಲ್ಲೇ ಒಂದ್ಸಲ ತಗೊಳ್ಬೋದು. ನೋಡಿ ಎಷ್ಟು ಕ್ಯೂಟಾಗಿದೆ ಅಲ್ವಾ. ಇನ್ನು ಆಫೀಸ್ಗಲ್ಲಿ ಹೋಗಿ ನೀವು ಕೊಡ್ತಾ ಇದ್ದೀರಾ ಅಥವಾ ನೇಬರ್ಸ್ಗೆ ಕೊಡ್ತಾ ಇದ್ದೀರಾ ಅಂದರೆ ಇದು ನೋಡೋದಕ್ಕೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಪ್ರೆಸೆಂಟೇಷನ್ ಪರ್ಪಸ್ಗೂ ತುಂಬಾ ನೀಟ್ ಆ್ಯಂಡ್ ಕ್ಲೀನಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ತಿಂಡಿ ತಿನಿಸುಗಳು ಅಂದರೆ ಕುರುಕ್ಲು ಐಟಮ್ಸ್ ಏನೇನಿತ್ತು ಅಂತ ನೋಡೋದಾದರೆ ವಿಧ ವಿಧವಾದಂತಹ ಚಕ್ಲಿ, ನಿಪ್ಪಟ್ಟು, ಬೇಸನ್ ಲಾಡು ಇದು ನೋಡ್ತಾ ಇರ್ಬೋದು, ಮಿಕ್ಸ್ಚರು, ಬಾಳೆಕಾಯಿ ಚಿಪ್ಸು ಎರಡು ರೀತಿಯಲ್ಲಿ ಇತ್ತು. ಇನ್ನು ಇದನ್ನು ಮಖಾನ ಅಂತ ಹೇಳ್ತಾರಲ್ವ, ಅದು ಇತ್ತು. ಪ್ರತಿಯೊಂದು ಅವೈಲೇಬಲ್ ಇತ್ತು ಅಂತಲೇ ಹೇಳ್ಬೋದು. ಅಲ್ಲಿ ಎಲ್ಲದರ ರೇಟ್ಸು ಸಹ ಹಾಕಿದ್ರು ಮತ್ತು ಏನೇನು ಇಂಗ್ರೀಡಿಯೆಂಟ್ಸ್ ಅನ್ನೋದು ಸಹ ಅದ್ರ ಮೇಲೆ ಮೆನ್ಷನ್ ಮಾಡಿದರು. ಅವರೆಬೇಳೆ ಮಿಕ್ಸ್ಚರ್ ಸಹ ಅಲ್ಲಿ ಕಾಣ್ಬೋದಾಗಿದೆ ನಾವು. ಇನ್ನು ಡಿಫ್ರೆಂಟ್ ವೆರೈಟೀಸ್ ಆಫ್ ಚಿಕ್ಕಿ ಅಥವಾ ಪಾಪಿನ ಪಪ್ಪು ಅಂತ ಏನು ಹೇಳ್ತೀವಿ ಅದು ಸಹ ಅಲ್ಲಿ ಇತ್ತು. ನೋಡಿ ಕೋಡ್ಬಳೆಯಲ್ಲೇ ವೆರೈಟಿ ಕಾಣ್ಬೋದಾಗಿದೆ ಇಲ್ಲಿ. ಎಲ್ಲವೂ ಅಷ್ಟೇ ತುಂಬಾ ರುಚಿಯಾಗಿರುತ್ತೆ ಈ ಅಂಗಡಿಯಲ್ಲಿ ಎಸ್ಪೆಷಲಿ. ಆಮೇಲೆ ದೋಸೆ ಮಿಕ್ಸ್ ಆಗಿರ್ಬೋದು, ಇಡ್ಲಿ ಮಿಕ್ಸು, ಸಬ್ಬಕ್ಕಿ ಇಡ್ಲಿ ಮಿಕ್ಸು, ರಾಗಿ ಮಾಲ್ಟು, ರಾಗಿ ದೋಸೆ ಮಿಕ್ಸು, ಮತ್ತು ನಾವು ನೋಡಿದ್ದು ಜೋಳದ ಹಿಟ್ಟಿನ ಮಿಕ್ಸು, ಪ್ರತಿಯೊಂದು ಇತ್ತು. ಚಟ್ನಿ ಪುಡಿಗಳಾಗಿರ್ಬೋದು, ಬಿಸಿಬೇಳೆಬಾತ್ ಪುಡಿ, ಸಾಂಬಾರು ಪುಡಿ, ರಸಂ ಪುಡಿ, ಚಿತ್ರಾನ್ನ ಸಹ ಅಲ್ಲಿ ಮಿಕ್ಸ್ಚರ್ ಇತ್ತು. ಅದು ನೋಡಿ ಅಂತೂ ನಮ್ಗೆ ತುಂಬಾ ಆಶ್ಚರ್ಯನೂ ಆಯಿತು. ರಾಗಿ ಮಾಲ್ಟ್ ಮಿಕ್ಸ್ ಇತ್ತು, ಡ್ರೈ ಫ್ರೂಟ್ಸ್ದು ಮಿಕ್ಸ್ಚರ್ ಸಹ ಇತ್ತು. ನೀವೇನಾದರೂ ರಾಘವೇಂದ್ರ ಸ್ಟೋರ್ಸ್ಗೆ ವಿಸಿಟ್ ಮಾಡಿದ್ದೀರಾ, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ನೀವು ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ ಅಂದರೆ ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗುತ್ತೆ. ನೋಡಿ ಯಾವ ರೀತಿಯಾದಂತಹ ಸೆಟಪ್ ಎಲ್ಲ ಮಾಡಿದರು ಅಂತ ಹೇಳಿಬಿಟ್ಟು ತುಂಬಾ ಚೆನ್ನಾಗಿತ್ತು. ನೀವೇನಾದರೂ ಫ್ಯಾಮಿಲಿ ಸಮೇತ ಹೋಗಿದ್ದೀರಾ ಅಂದರೆ ಖಂಡಿತವಾಗ್ಲೂ ಶಾಪಿಂಗ್ ನಂತರ ಒಂದೊಳ್ಳೆ ಫೋಟೋಸ್ ಇಟ್ಕೊಳ್ಳೋದಕ್ಕೂ ಸಹ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು.
ಗಾಂಧಿ ಬಜಾರಲ್ಲಂತೂ ಇದು one of the best store ಅಂತಲೇ ಹೇಳ್ತೀವಿ ನಾವು. ಇದ್ರ ಜೊತೆಯಲ್ಲಿ ಇವ್ರದ್ದು ದಿನಸಿ ಅಂಗಡಿ ಸಹನೂ ಇದೆ. ಅದು ಸಹ ಈ ಸೆಟ್ ಎಲ್ಲಿ ಹಾಕಿದ್ದಾರೆ ಅದ್ರ ಪಕ್ಕದಲ್ಲೇ ಇದೆ. ಕುರುಕುಲ ಐಟಮ್ಸು ಪ್ರತಿಯೊಂದು ಸಿಗುತ್ತೆ. ನೋಡಿ ಯಾವ ರೀತಿಯಾಗಿದೆ ಅಂತ ಹೇಳಿಬಿಟ್ಟು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇನ್ನೂ ಹೆಚ್ಚಿನ ಲೋಕಲ್ ಮತ್ತು ರೀಜನಲ್ ಬ್ಯಾಂಗ್ಳೂರ್ ಕಂಟೆಂಟ್ಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಲಿ ಶೇರ್ ಮಾಡ್ಕೊಳ್ಳಿ, ಒಂದು ಲೈಕ್ ಮಾಡಿ.